ದಲಿತರು, ದಮನಿತರು, ಶೋಷಿತರು ಇವರೆಲ್ಲರಿಗೂ ಕೂಡ ಒಳಗೊಂಡಂಥ ಇಡೀ ದೇಶಕ್ಕೆ ಒಂದು ಮಾದರಿಯ ಸಂಘಟನೆ ಅಂತ ಹೇಳಿದ್ರೆ 1924. ಆ ಸಂಘಟನೆ ಉದ್ದೇಶ ಇಡೀ ಶೋಷಿತರು, ದಮನಿತರಿಗೆ ಎಲ್ಲೇ ಅನ್ಯಾಯ ಆದರೂ ಕೂಡ ಒಂದು ಕ್ರಾಂತಿಯ ಮೂಲಕ ನ್ಯಾಯವನ್ನು ಒದಗಿಸಬೇಕು ಅಂತೇಳಿ ಆ ಸಂಘಟನೆ ಪ್ರಾರಂಭವಾಗಿರ್ತಕ್ಕಂಥದ್ದು. ಅದಕ್ಕೆ ಭಾಳ ಮಹತ್ವನೂ ಕೂಡ ಇದೆ. ಅದು ನಿರಂತರವಾಗಿ ಆ ಸಂಘಟನೆ ಚಾಲನೆಯಲ್ಲೂ ಕೂಡ ಲಕ್ಷಾಂತರ ವಿದ್ಯಾರ್ಥಿಗಳನ್ನ ಸಮತಾ ಸೈನಿಕ ದಳ ಇಡೀ ದೇಶಾದ್ಯಂತ, ನಮ್ಮ ರಾಜ್ಯದಲ್ಲೂ ಕೂಡ ನಿರಂತರವಾಗಿ ಆ ಸಮತಾ ಸೈನಿಕ ದಳ ಸಂಘಟಿತವಾಗಿ ಆಗಿರ್ತಕ್ಕಂಥದ್ದು. ಆ ಸಮತಾ ಸೈನಿಕ ದಳ ಭಾಳ ಶಿಸ್ತುಬದ್ಧವಾಗಿರ್ತಕ್ಕಂಥದ್ದು. RSS 1925ಕ್ಕೆ ಕಟ್ತದೆ. ಬಾಬಾ ಸಾಹೇಬರು ಕಟ್ಟಿದ ನಂತರ ಏನೋರು ಕಾಕಿ ಚಡ್ಡಿ ಬಿಳಿ ಶರ್ಟ್ ಇರ್ತದೆ, ಆದರೆ ಸಮತಾ ಸೈನಿಕ ದಳ ಪ್ಯೂರ್ ವೈಟು, ಟೋಪಿ, ಪ್ಯಾಂಟು, ನಿಕ್ಕರು, ಬೆಲ್ಟು, ಇದು ಒಂದು ಸೈನ್ಯದ ರೀತಿಯಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು. ಇದನ್ನೇ RSS copy ಮಾಡಿರ್ತಕ್ಕಂಥದ್ದು. ಲಾಠಿನೂ ಕೂಡ ಸಮತಾ ಸೈನಿಕ ದಳನೇ ಪರಿಚಯ ಮಾಡಿರ್ತಕ್ಕಂಥದ್ದು. ಇಡೀ ambedkar ಅವರಿಗೆ ಯಾವುದೇ ಸಭೆ ಸಮಾರಂಭಗಳಲ್ಲೂ ಕೂಡ ರಕ್ಷಣೆ ಯಾವ ಪೊಲೀಸ್ ಇಲಾಖೆಯಿಂದನೂ ಕೂಡ ರಕ್ಷಣೆ ಇರಲಿಲ್ಲ. ಸಮತಾ ಸೈನಿಕ ದಳ ಬಾಬಾ ಸಾಹೇಬರು ಎಲ್ಲಿಂದ ಎಲ್ಲಿ ಗಂಟ ಹೋದರೂ ಕೂಡ ಅವರನ್ನ ಪ್ರೀತಿಪೂರ್ವಕವಾಗಿ ರಕ್ಷಣೆ ಕೊಟ್ಟಿರ್ತಕ್ಕಂಥದ್ದೇ ಆ ಸಂಘಟನೆ. ಬಾಬಾ ಸಾಹೇಬ್ ambedkar 13 ಸಾರಿ ಭಾಳಷ್ಟು ಅಟೆಂಪ್ಟ್ ಆಗ್ತದೆ ಅವ್ರಿಗೆ, ಪ್ರಾಣಾಪಾಯಕ್ಕೂ ಕೂಡ ಅಟೆಂಪ್ಟ್ ಆಗ್ತದೆ. ಅಂಥ ಸಂದರ್ಭದಲ್ಲೂ ಕೂಡ ರಕ್ಷಣೆ ಮಾಡಿರ್ತಕ್ಕಂಥದ್ದು ಸಮತಾ ಸೈನಿಕ ದಳ. ಇವತ್ತೇನಾದರೂ ಕೂಡ ನಮ್ಮ ಸಂಘಟನೆಗಳು ಇವತ್ತು ಅದು ನೂರಾರು ಸಂಘಟನೆಗಳು, ಬಣರಹಿತ ಸಂಘಟನೆಗಳು ಏನಾದರೂ ಕೂಡ ಈ ದೇಶದಲ್ಲಿ ಹುಟ್ಕೊಂಡಿದೆ ಅಂತ ಹೇಳಿದ್ರೆ ಈ ಸಮತಾ ಸೈನಿಕ ದಳದ ಬೇರು ಅಂತ ನಾನು ಹೇಳ್ಬೇಕಾಗ್ತದೆ. ಇದನ್ನ ಬಾಬಾ ಸಾಹೇಬ್ ambedkar ಅವರಿಗೆ ಕೃತಜ್ಞತೆ ಸಲ್ಲಿಸಲಿಕ್ಕೋಸ್ಕರ 100 ವರ್ಷ ಈಗಾಗಲೇ ಡಿಸೆಂಬರ್ಗೆ ಮುಗಿದಿದೆ. ನಾವು ಜನವರಿ 10ನೇ 1/10/2025ಕ್ಕೆ ಮಾನಸ ಗಂಗೋತ್ರಿಯ KSOUನಲ್ಲಿ ಈ ಕಾರ್ಯಕ್ರಮ ಇರ್ತದೆ. ವಿಶೇಷವಾಗಿ ಬಾಬಾ ಸಾಹೇಬ್ ambedkarನ ನಾವು ಯಾರೂ ಕೂಡ ನೋಡಿಲ್ಲ. ಬಹುಶಃ ಇಲ್ಲಿ ಕೂತಿರ್ತಕ್ಕಂಥವ್ರು ಇರ್ತಕ್ಕಂಥವ್ರು ಅವರ ಚಿತಾಭಸ್ಮವನ್ನು ಮೈಸೂರಿನ ಸಾಂಸ್ಕೃತಿಕ ನಗರಿ ಅರಮನೆಯಿಂದ ಮೆರವಣಿಗೆಯಲ್ಲಿ ನಾವು ಕೊಂಡೋಗ್ತಕ್ಕಂಥದ್ದು, ಆ ಪುಣ್ಯ ನಮಗೆ ಸಿಗ್ತದೆ ಅಂತಕ್ಕಂಥದ್ದು ಕೂಡ ಭಾಳ ನಾನು ಹೃದಯಪೂರ್ವಕವಾಗಿ ಅದನ್ನು ನಾನು ಒಪ್ಕೋಬೇಕಾಗ್ತದೆ. ಅವರ ಚಿತಾಭಸ್ಮವನ್ನು ಅಲ್ಲಿ ತೆಗೆದುಕೊಂಡೋಗಿ ಪ್ರತಿಯೊಬ್ಬರು ಕೂಡ ಅದನ್ನು ಪ್ರದರ್ಶನ ಮಾಡಿ ವೀಕ್ಷಣೆ ಮಾಡ್ತಕ್ಕಂಥದ್ದು.
ಈ ಒಂದು ಕಾರ್ಯಕ್ರಮದಲ್ಲಿ ದೇಶದ ವಿವಿಧ ರಾಜ್ಯ, ಮಹಾರಾಷ್ಟ್ರ ಇರ್ಬೋದು, ನಮ್ಮ ರಾಜ್ಯದ ಸುತ್ತಮುತ್ತಲಿನ ಎಲ್ಲ ಜಿಲ್ಲೆಯ ತಾಲೂಕಿನ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ. ಸುಮಾರು 2,000ಕ್ಕಿಂತಲೂ ಕೂಡ 5,000ಕ್ಕಿಂತಲೂ ಕೂಡ ಹೆಚ್ಚು ಜನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅಂತಕ್ಕಂಥ ನಿರೀಕ್ಷೆ ಇದೆ. ಆ ಬಂದಂಥವ್ರಿಗೆಲ್ಲರೂ ಕೂಡ ನಾವು ಯಾವ ರೀತಿ ಅವರಿಗೆ ಗೌರವವನ್ನು ಕೊಡಬೇಕು, ಸ್ವಾಗತವನ್ನು ಮಾಡಬೇಕು ಅಂತಕ್ಕಂಥದ್ದು ಕೂಡ ಈಗಾಗಲೇ ಸಮಿತಿ ನಾವು ಇದನ್ನು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಹಾಗಾಗಿ ನಮಗೆ ಹೆಚ್ಚು ಪತ್ರಿಕೆ ಪ್ರಚಾರಕ್ಕೆ, ನಿಮ್ಮ ಮೂಲಕ ಪತ್ರಿಕೆ ಪ್ರಚಾರ ನಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಮಹತ್ವವಾದಂಥದ್ದು ಮತ್ತು ಐತಿಹಾಸಿಕವಾದಂಥ ಈ ಒಂದು ಕಾರ್ಯಕ್ರಮ. ಈ ಒಂದು ಐತಿಹಾಸಿಕವಾದಂಥ ಕಾರ್ಯಕ್ರಮಕ್ಕೆ ಮೈಸೂರು ಜಿಲ್ಲೆಯ ಎಲ್ಲ ಸಂಘಟನೆಯ ಪದಾಧಿಕಾರಿಗಳು ಇದಕ್ಕೆ ಭಾಗವಹಿಸಬೇಕು. ಬಣ ಬಣ ರಹಿತವಾದಂಥ ಅದು ದಲಿತ ಸಂಘಟನೆಗಳ ಒಕ್ಕೂಟ ಮತ್ತು ಆದಿ ಕರ್ನಾಟಕ ಮಹಾಸಂಸ್ಥೆ ಮತ್ತು ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಕೂಡ ಇದು ರಾಜಕೀಯ ರಹಿತವಾದಂಥ ಕಾರ್ಯಕ್ರಮ, ಇದು ರಾಜಕೀಯ ಪೂರಕವಾದಂಥದ್ದಲ್ಲ. ಈ ರಾಜಕೀಯ ರಹಿತವಾದಂಥ ಈ ಒಂದು ಮಹತ್ವವಾದಂಥ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಭಾಗಿಯಾಗಿ ambedkar ಅವರಿಗೆ ಗೌರವವನ್ನು ಸಮರ್ಪಣೆ ಮಾಡ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಭಾಗಿಯಾಗಬೇಕು. ನನ್ನ ಮಾಧ್ಯಮ ಮಿತ್ರ ಅವತ್ತೆಲ್ಲರೂ ಕೂಡ ಅದಕ್ಕೆ ಹೆಚ್ಚು ಪ್ರಚಾರವನ್ನು ಕೊಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ರಾಜ್ಯ ಮಟ್ಟದ್ದು, ರಾಜ್ಯ ಸಮತಾ ಸೈನಿಕ ದಳದವ್ರು ಮಾಡ್ತಿರೋದು, ರಾಷ್ಟ್ರ ಮಟ್ಟದ್ದು ಅದು ಮಹಾರಾಷ್ಟ್ರದಲ್ಲಿ ಆಗ್ತಾ ಇರ್ತದೆ, ಬೇರೆ ಬೇರೆ ರಾಜ್ಯದಲ್ಲಿ. ಇದು ಕರ್ನಾಟಕ ರಾಜ್ಯ ಸಮತಾ ಸೈನಿಕ ದಳ ಸರ್. ಅದು ನಾವಿಲ್ಲಿ 9 ಗಂಟೆಗೆ ಮೆರವಣಿಗೆ ಶುರು ಮಾಡ್ತೀವಿ. ಅಲ್ಲಿಂದ ಶುರು ಮಾಡಿ 10:30ಗೆ ಕಾರ್ಯಕ್ರಮನ ಕಮೆನ್ಸ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಸರ್.